Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಬಂದು ಇವತ್ತು ಲವಕುಶರು ಹುಟ್ಟಿದಂಥ ಜಾಗಕ್ಕೆ ಬಂದಿದ್ದೀವಿ. ಸೀತಮ್ಮನು ಲವಕುಶರಿಗೆ ಜನ್ಮ ನೀಡಿದಂಥ ಜಾಗ ಇದು. ಇದು ಬಂದು avani ಬೆಟ್ಟ. ಇದನ್ನು ಇನ್ನೂ 2-3 ಹೆಸರಲ್ಲಿ ಕರೀತಾರೆ. ಸೀತಾ ಬೆಟ್ಟ ಅಂತ ಕರೀತಾರೆ, ಮತ್ತು ವಾಲ್ಮೀಕಿ ಪರ್ವತ ಅಂತಲೂ ಕರೀತಾರೆ. ಈ ಬೆಟ್ಟದ ಮೇಲೆ ನಾವೇನೇನು ನೋಡ್ಬೋದು ಅಂದರೆ, ಮಹರ್ಷಿ ವಾಲ್ಮೀಕಿ ಅವರ ಮೂಲಾಶ್ರಮ, ಮತ್ತು ಲವಕುಶರು ಹುಟ್ಟಿದಂಥ ಜಾಗ, ಮತ್ತು ಸೀತಾ ತಾಯಿ ಪಾತಾಳಕ್ಕೆ ಹೋಗಿದಂಥ ಜಾಗ. ಅಲ್ಲೇ ಈಗ ದೇವಸ್ಥಾನ ಕಟ್ಟಿದ್ದಾರೆ, ಅದು ನೋಡ್ಬೋದು. ಈಗ ನೀವು ನೋಡ್ತಾ ಇರೋ ದೇವಸ್ಥಾನ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಅಂತ. ಶ್ರೀರಾಮನೇ ಪ್ರತಿಷ್ಠಾಪನೆ ಮಾಡಿರುವಂಥ ಲಿಂಗ ಅಲ್ಲಿ ದೇವಸ್ಥಾನದಲ್ಲಿರುತ್ತೆ. ಈ ದೇವಸ್ಥಾನದ ಫುಲ್ ವಿಡಿಯೋ ನಮ್ಮ ಚಾನಲಲ್ಲಿರುತ್ತೆ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಈ ವಿಡಿಯೋ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ಒಂದು ಸಲ ನೋಡಿ ವಿಡಿಯೋ, ಅದು ಚೆನ್ನಾಗಿರುತ್ತೆ. ಲವಕುಶ ಮತ್ತು ಶ್ರೀರಾಮನು ಯುದ್ಧ ಮಾಡುವುದನ್ನು ನೋಡೋದಕ್ಕೆ ಸೀತಾದೇವಿಗೋಸ್ಕರ ಆಂಜನೇಯನು ಇಲ್ಲಿ ಕಲ್ಲುಗಳು ಜೋಡಿಸ್ತಾನೆ. ಅವೇ ನೋಡಿ ಈ ಕಲ್ಲುಗಳು. ಈ ಕಲ್ಲುಗಳ ಮೇಲೆ ಕೂತ್ಕೊಂಡು ಸೀತಾದೇವಿ ರಾಮ ಮತ್ತು ಲವಕುಶರ ಯುದ್ಧವನ್ನು ನೋಡ್ತಾರೆ. ತುಂಬ ಪ್ರಸಿದ್ಧವಾದಂಥ ಬೆಟ್ಟ ಇದು avani ಬೆಟ್ಟ. ಆದರೆ ಜಾಸ್ತಿ ಜನಕ್ಕೆ ಗೊತ್ತೇ ಇಲ್ಲ. ಕ್ರಿಸ್ತಪೂರ್ವ 339ರಲ್ಲಿ ಬಾಣರ ಒಂದು ಶಿಲಾಶಾಸನದಲ್ಲಿ ಈ avani ಹೆಸರು ದಕ್ಷಿಣ ಗಯೆ ಎಂದು ಉಲ್ಲೇಖಿಸಲಾಗಿದೆ. ಫ್ರೆಂಡ್ಸ್, ನೀವು ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹಿಸ್ಟಾರಿಕಲ್ ವೀಡಿಯೋಸ್ ಎಲ್ಲ ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಚಾನಲಲ್ಲಿ. ಇದು ಬಂದು ಮಹರ್ಷಿ ವಾಲ್ಮೀಕಿಯ ಚಿತ್ರ. ಇಲ್ಲಿ ಹಾಕೈತೆ ನೋಡಿ, ಶ್ರೀ ಮಹರ್ಷಿ ವಾಲ್ಮೀಕಿಯ ಮೂಲಾಶ್ರಮಕ್ಕೆ ಅಂತ ಮಾರ್ಕ್ ಕೊಟ್ಟಿದ್ದಾರೆ. ಇಲ್ಲಿ ಹೋಗೋಣ ಬನ್ನಿ ಆ ಕಡೆ ಈಗ. ಇದೇ ನೋಡಿ ಮಹರ್ಷಿ ವಾಲ್ಮೀಕಿಯ ಮೂಲಾಶ್ರಮ. ಮಹರ್ಷಿ ವಾಲ್ಮೀಕಿಗಳು ಇದ್ದಂಥ ಆಶ್ರಮ ಇದು. ಒಳಗಡೆ ಬರ್ತಿದ್ದಂಗೆ ನಮ್ಗೆ ಆಪೋಸಿಟ್ ಒಂದು ದೇವ್ರು ಕಾಣಿಸ್ತಾರೆ. ಈ ದೇವ್ರು ಬಂದು ವೀರಭದ್ರ ಸ್ವಾಮಿ ಇದ್ದಂಗಿದ್ದಾರೆ. ಒಳಗಡೆ ಗುಹೆ ಥರ ಐತೆ. ಈ ಗುಹೆ ಒಳಗಡೆ ಏನೈತೆ ಅಂತ ನೋಡೋಣ ಬನ್ನಿಗ. ಮಹರ್ಷಿ ವಾಲ್ಮೀಕಿಗಳು ಧ್ಯಾನ ಮಾಡ್ತಿದ್ದಂಥ ಗುಹೆ ಇದು. ಈ ಗುಹೆ ಒಳಗಡೆ ಇರುವಂಥ ಮಣ್ಣು ಅನೇಕ ಚರ್ಮ ಕಾಯಿಲೆಗಳಿಗೆ ಯೂಸ್ ಆಗುತ್ತೆ ಅಂತ ಇಲ್ಲಿ ಲೋಕಲ್ ಜನ ಹೇಳ್ತಾರೆ.
ಈ ದೇವರ ಪಕ್ಕದಲ್ಲೇ ಒಂದು ಋಷಿಯ ಕೆತ್ತನೆಯನ್ನು ಕೆತ್ತಿದ್ದಾರೆ. ಇದು ಬಂದು ಮಹರ್ಷಿ ವಾಲ್ಮೀಕಿಯ ಕೆತ್ತನೆ ಇರಬಹುದು. ವಾಲ್ಮೀಕಿ ಮೂಲಾಶ್ರಮದ ಪಕ್ಕದಲ್ಲಿಯೇ ಈ ಪಂಚಪಾಂಡವರ ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ 5 ಶಿವಲಿಂಗಗಳಿವೆ. ಇದು ಬಂದು ಸೀತಾದೇವಿಯು ಲವಕುಶರಿಗೆ ಹಾಲುಣಿಸುತ್ತಿದ್ದಂಥ ಹಾಲಾಡಿ ಅಂತ ಹೇಳ್ತಾರೆ. ಮತ್ತು ಇದರ ಪಕ್ಕದಲ್ಲಿ ಸೀತಮ್ಮನು ಬಟ್ಟೆಗಳು ಒಗಿಬೇಕಾದ್ರೆ ಅಲ್ಲಿ ಪಕ್ಕದಲ್ಲೇ ಒಂದು ದೀಪ ಇಕ್ತಾರೆ. ಆ ದೀಪದ ಗುರುತು ನೋಡಿ ಇದು. ಇಲ್ಲಿ ದೀಪ ಇಕ್ಕೊಂಡು ಬಟ್ಟೆ ಒಗಿತಾ ಇದ್ದಿದ್ದು. ಅದು ನೋಡಿಕೊಂಡು ಸ್ವಲ್ಪ ಮುಂದೆ ಬರ್ತಿದ್ದಂಗೆ ಏಕಾಂತ ರಾಮಸ್ವಾಮಿ ದೇವಸ್ಥಾನ ಸಿಗುತ್ತೆ. ಇದು ನೋಡಿ, ಇಲ್ಲಿ ಹಾಕೈತೆ ಏಕಾಂತ ರಾಮಸ್ವಾಮಿ ಮಂದಿರ ಅಂತ. ಒಳಗಡೆ ಹೋಗೋಣ ಬನ್ನಿ, ಏನಾಯ್ತು ಅಂತ ನೋಡೋಣ. ಈ ಮೂಲೆಯಲ್ಲಿ ಯಾರೋ ಹೆಣ್ಣು ದೇವರ ವಿಗ್ರಹವನ್ನು ಇಕ್ಕಿದ್ದಾರೆ. ಮತ್ತು ದೇವಸ್ಥಾನದ ಗರ್ಭಗುಡಿಯಲ್ಲಿ ಶಿವಲಿಂಗ ಒಂದಿದೆ. ಇದಾದಮೇಲೆ ನಮಗೆ ಸೀತಾ ತಾಯಿ ಲವಕುಶರಿಗೆ ಜನ್ಮ ನೀಡಿದಂಥ ಜಾಗ ಸಿಗುತ್ತೆ. ನೋಡಿ, ಇಲ್ಲಿ ಬರ್ದೇ ಐತೆ ಸೀತಾ ನಿಲಯಕ್ಕೆ ದಾರಿ ಅಂತ. ಬನ್ನಿ ಹಿಂಗೆ ಹೋಗೋಣ ಇವಾಗ ನಾವು. ಇದೇ ನೋಡಿ ಸೀತಮ್ಮನು ಲವಕುಶರಿಗೆ ಜನ್ಮ ನೀಡಿದಂಥ ಜಾಗ ಇದು. ಇಲ್ಲಿ ಒಳಗಡೆ ನೋಡಿ, ಒಂದೇ ಶಿವಲಿಂಗದಲ್ಲಿ ಎರಡು ಶಿವಲಿಂಗಗಳಿದ್ದಾವೆ. ಈ ಥರ ನಾನೆಲ್ಲೂ ಬೇರೆ ಕಡೆ ಎಲ್ಲೂ ನೋಡಿಲ್ಲ ಈ ಥರ ಇರೋ ಶಿವಲಿಂಗ. ನೀವೇನು ನೋಡ್ತಾ ಇದ್ದೀರಾ ಈ ಹೋಲ್ಸು, ಈ ಹೋಲ್ಸಲ್ಲಿ ಹೊಡೆದ್ರೆ ಪಾತ್ರೆ ಸೌಂಡ್ ಬರುತ್ತೆ. ಸ್ಥಳೀಯರು ಹೇಳೋದೇನೆಂದರೆ ಸೀತಮ್ಮನು ಲವಕುಶರಿಗೆ ನೀರು ಕಾಯಿಸ್ತಾ ಇದ್ದಂಥ ಪಾತ್ರೆ ಇದು ಅಂತ ಇಲ್ಲಿ ಸ್ಥಳೀಯರು ಹೇಳ್ತಾರೆ. ನೋಡಿ, ಈಗ ಹೊಡಿತೀನಿ, ಸೌಂಡ್ ಯಾವ ಥರ ಬರುತ್ತೆ ಅಂತ. ಇಲ್ಲೆಲ್ಲ ಫುಲ್ ಕಲ್ಲುಗಳು ಜೋಡಿಸಿದ್ದಾರೆ. ಯಾರಿಗಾದ್ರೂ ಮಕ್ಕಳಾಗಿಲ್ಲ ಅಂದರೆ ಈ ಥರ ಕಲ್ಲುಗಳು ಜೋಡಿಸ್ತಾರೆ ಇಲ್ಲಿ, ಆಗುತ್ತೆ ಅಂತ ನಂಬಿಕೆ.
ನೋಡಿ, ಅಲ್ಲಿ ದೂರ ಕಾಣಿಸ್ತೈತಲ್ವ, ಅಲ್ಲಿ ದೇವಸ್ಥಾನ ಕಾಣಿಸ್ತೈತಲ್ವ, ಅದೇ ಜಾಗದಲ್ಲಿ ಸೀತಮ್ಮನು ಪಾತಾಳಕ್ಕೆ ಹೋಗಿರುವಂಥ ಜಾಗ ಅದು. ಅಲ್ಲೇ ಈಗ ದೇವಸ್ಥಾನ ಕಟ್ಟಿದ್ದಾರೆ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀರಿ ನಾವು. ಹೋಗೋಣ, ಅಲ್ಲಿ ಹೋಗಿ ನೋಡೋಣ. ನನಗಂತೂ ಈ ಫೋಟೋ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂತ. ತುಂಬ ಚೆನ್ನಾಗಿ ಪೇಂಟ್ ಮಾಡಿದ್ದಾರೆ ಕಲ್ಲಿನ ಮೇಲೆ ಇಲ್ಲಿ. ಇಲ್ಲಿ ನೋಡಿ, ಶ್ರೀರಾಮನು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಿರುವಂಥ ಚಿತ್ರ ಇದು. ತುಂಬ ಚೆನ್ನಾಗಿದೆ ಇದನ್ನು. ಬನ್ನಿ ಈಗ ಇನ್ನೂ ಸ್ವಲ್ಪ ಮೇಲೆ ಹೋಗೋಣ. ಬಿಸಿಲು ಇದ್ದಿದ್ರೆ ಸ್ವಲ್ಪ ಕಷ್ಟ ಆಗೋದು ಬೆಟ್ಟ ಹತ್ತಕ್ಕ. ಇವಾಗೇನು ಬಿಸಿಲಿಲ್ಲ, ಸ್ವಲ್ಪ ಆರಾಮಾಗಿ ಹತ್ಕೊಂಡ್ ಬಂದ್ರಿ ನಾವು. ಸೀತಮ್ಮನಿಗೆ ಅಂತ ಎಲ್ಲೂ ಸಪ್ರೇಟಾಗಿ ದೇವಸ್ಥಾನಗಳಿರಲ್ಲ. ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಲಿ ಇಲ್ಲ ಶ್ರೀರಾಮನ ದೇವಸ್ಥಾನ ಆಗಲಿ, ಆದರೆ ಆ ದೇವಸ್ಥಾನದಲ್ಲಿ ಸೀತಮ್ಮನೂ ಇರ್ತಾಳೆ. ಆದರೆ ಇಲ್ಲಿ ನೋಡಿ, ಸೀತಮ್ಮನಿಗೆ ಸಪ್ರೇಟ್ ದೇವಸ್ಥಾನ ಕಟ್ಟಿದ್ದಾರೆ. ಇದೇ ನೋಡಿ ಈ ಬೆಟ್ಟದ ತುದಿಯಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ ನೋಡಿ. ಇದೇ ನೋಡಿ ದೇವಸ್ಥಾನ, ಸೀತಮ್ಮನ ದೇವಸ್ಥಾನ. ಇಲ್ಲಿಂದ ವ್ಯೂ ಪಾಯಿಂಟ್ ನೋಡಿ ಈ ಥರ ಇರುತ್ತೆ ನೋಡೋಕ್ಕೆ. ತುಂಬ ಚೆನ್ನಾಗಿತ್ತು, ಬಿಸಿಲಿಲ್ಲ. ಸೀತಮ್ಮನ ದೇವಸ್ಥಾನಕ್ಕಿಂತ ಸ್ವಲ್ಪ ಹಿಂದೆ ಬಂದರೆ ಇಲ್ಲಿ ಉರುಳು ಗುಂಡಿ ಅಂತ ಸಿಗುತ್ತೆ. ಈ ಗುಂಡಿಯ ವಿಶೇಷತೆ ಏನು ಅಂದರೆ, ಬೆಟ್ಟ ಹತ್ಕೊ ಬಂದಿದ್ರೆ ಯಾರಿಗಾದರೂ ಸೊಂಟ ನೋವಾಗಲಿ ಮೈಕೈ ನೋವಾಗಲಿ ಇದ್ದರೆ ಈ ಗುಂಡು ಕೆಳಗಡೆ ಉರುಳು ಸೇವೆ ಮಾಡಿದ್ರೆ ನೋವೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಇದೇ ನೋಡಿ ಉರುಳು ಸೇವೆ ಮಾಡುವಂಥ ಜಾಗ ಇದು. ಇಲ್ಲಿ ಮಲ್ಕೊಂಡು ಈ ಕಡೆಯಿಂದ ಆ ಕಡೆ ಮತ್ತು ಆ ಕಡೆಯಿಂದ ಈ ಕಡೆ ಉರುಳು ಸೇವೆ ಮಾಡಿದ್ರೆ ಮೈಕೈ ನೋವೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಇದಾದಮೇಲೆ ಪಕ್ಕದಲ್ಲೇ ಅಗ್ನಿತೀರ್ಥ ಅಂತ ಐತೆ. ಇಲ್ಲಿ ನೋಡಿ, ಇದು ಬಂದು ಅಗ್ನಿತೀರ್ಥ. ಇದಾದಮೇಲೆ ನಾವು ಲವಕುಶರು ಶ್ರೀರಾಮನ ಕುದುರೆಯಾದಂಥ ಅಶ್ವಮೇಧ ಕುದುರೆಯನ್ನು ಕಟ್ಟಾಕಿದಂಥ ಜಾಗ ಇದು. ಆ ಕುದುರೆಗೆ ಹುಲ್ಲಿಲ್ದಿರ ಕಲ್ಲನ್ನೇ ಕಚ್ಕೊಂಡು ತಿಂದಿರುತ್ತೆ ನೋಡಿ. ಇಲ್ಲಿ ಕಲ್ಲನ್ನೇ ತಿಂದೈತೆ ನೋಡಿ. ಇಲ್ಲಿ ಬಂದು ಭಕ್ತಾದಿಗಳು ಬಂದವರು ಹುಲ್ಲು ತಗೊಬಂದು ಹಾಕಿದ್ದಾರೆ ನೋಡಿ. ಇಲ್ಲಿ ಹುಲ್ಲು ರಾಶಿನೇ ಕಾಣಿಸ್ತೈತೆ. ಇದಿಷ್ಟು ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳನ್ನು ಹಲವಾರು ಬರ್ತಾ ಇರ್ತವೆ.